ಆಜಾದ್ ನಗರ ಪೊಲೀಸ್ ಠಾಣೆ ಸ್ಥಳಾಂತರ ಮಾಡುವುದಕ್ಕೆ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಲಿದೆ ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಉಮಾಪ್ರಸಾದ್ ತಿಳಿಸಿದರು. ಒನ್ ಕನ್ನಡ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಮಂಡಕ್ಕಿ ಬಟ್ಟಿಯ ಧೂಳಿನಿಂದ ಆಜಾದ್ ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತಿದೆ. ಪೊಲೀಸರು ಸುರಕ್ಷಿತವಾಗಿದ್ದರೆ ಉತ್ತಮವಾಗಿ ಕೆಲಸ ಮಾಡಲು ಸಾಧ್ಯವಾಗಲಿದೆ ಎಂದರು. ಇನ್ನು ಆಜಾದ್ ನಗರ ಪೊಲೀಸ್ ಠಾಣೆ ಸೂಕ್ಷ್ಮ ಪ್ರದೇಶದಲ್ಲಿ ಇರುವುದರಿಂದ ಸರ್ಕಾರದ ಗಮನಕ್ಕೆ ತರಲಾಗಿದೆ. ಅಧಿಕಾರಿಗಳು ಮಂಡಕ್ಕಿ ಬಟ್ಟಿಯನ್ನು ಸ್ಥಳಾಂತರ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಅದು ಸಾಧ್ಯವಾಗದೇ ಇದ್ದರೆ ಪೊಲೀಸ್ ಠಾಣೆಯನ್ನೇ ಸ್ಥಳಾಂತರ ಮಾಡುವ ಬಗ್ಗೆ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಲಿದೆ ಎಂದರು.
ಅದು ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಾನ್ಯರ DM ಸರ್ಗೆ ಕೂಡ ಅದು ಗಮನದಲ್ಲಿ ಇದೆ. ಅದು ಶಿಫ್ಟಿಂಗ್ ರಿಲೇಟೆಡ್ ಅವರು ಒಂದು ಡಿಸಿಷನ್ ಮಾಡಿ ತಗೊಳ್ತೀವಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಹೌದು, because ಅಲ್ಲಿ ಹತ್ತಿರ ಇರ್ತದೆ, ನಾವು ಸುರಕ್ಷಿತವಾಗಿ ಇದ್ದರೆ ಅಷ್ಟೇ ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ಶಿಫ್ಟ್ ಆಗಲ್ಲ ಅಂತ ಹೇಳಿದ್ರೆ ನಮ್ಮ ಠಾಣೆಯನ್ನು ಬೇರೆ ಕಡೆ ಎಲ್ಲಾದರೂ ಇದು ಮಾಡೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ತೀವಿ. ಅದಕ್ಕೆ ನಾನು ಹೇಳಿದೆ, ಅದ್ರ ಬಗ್ಗೆ ಈಗಾಗಲೇ ಕೇಳ್ಕೊಂಡಿದ್ದೇವೆ. ಬಟ್ ನಿಮಗೆ ಗೊತ್ತಿದೆ, ಅದು ಒಂದು ಬಹಳ ಸೂಕ್ಷ್ಮ ಪೊಲೀಸ್ ಠಾಣೆ ಆಗಿರೋದ್ರಿಂದ ಅದನ್ನು ಈಸಿಯಾಗಿ ಅಲ್ಲಿಂದ ಶಿಫ್ಟ್ ಮಾಡೋದು ಕಷ್ಟ ಆಗ್ತದೆ ಸಡನ್ ಆಗಿ. ಅದರ ನಿಟ್ಟಿನಲ್ಲಿ ನಾವು ಯೋಚನೆ ಕೂಡ ಮಾಡ್ತಾ ಇದ್ದೇವೆ. ಈಗ ಮಾನ್ಯರ ಗಮನಕ್ಕೆ ಕೂಡ ತಂದಿದ್ದೇವೆ. ಅದ್ರ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ. ಅದು ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಾನ್ಯರ DM ಸರ್ಗೆ ಕೂಡ ಅದು ಗಮನದಲ್ಲಿ ಇದೆ. ಅದು ಶಿಫ್ಟಿಂಗ್ ರಿಲೇಟೆಡ್ ಅವರು ಒಂದು ಡಿಸಿಷನ್ ಮಾಡಿ ತಗೊಳ್ತೀವಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಹೌದು, because ಅಲ್ಲಿ ಹತ್ತಿರ ಇರ್ತದೆ, ನಾವು ಸುರಕ್ಷಿತವಾಗಿ ಇದ್ದರೆ ಅಷ್ಟೇ ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ಶಿಫ್ಟ್ ಆಗಲ್ಲ ಅಂತ ಹೇಳಿದ್ರೆ ನಮ್ಮ ಠಾಣೆಯನ್ನು ಬೇರೆ ಕಡೆ ಎಲ್ಲಾದರೂ ಇದು ಮಾಡೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ತೀವಿ. ಅದಕ್ಕೆ ನಾನು ಹೇಳಿದೆ, ಅದ್ರ ಬಗ್ಗೆ ಈಗಾಗಲೇ ಕೇಳ್ಕೊಂಡಿದ್ದೇವೆ. ಬಟ್ ನಿಮಗೆ ಗೊತ್ತಿದೆ, ಅದು ಒಂದು ಬಹಳ ಸೂಕ್ಷ್ಮ ಪೊಲೀಸ್ ಠಾಣೆ ಆಗಿರೋದ್ರಿಂದ ಅದನ್ನು ಈಸಿಯಾಗಿ ಅಲ್ಲಿಂದ ಶಿಫ್ಟ್ ಮಾಡೋದು ಕಷ್ಟ ಆಗ್ತದೆ ಸಡನ್ ಆಗಿ. ಅದರ ನಿಟ್ಟಿನಲ್ಲಿ ನಾವು ಯೋಚನೆ ಕೂಡ ಮಾಡ್ತಾ ಇದ್ದೇವೆ. ಈಗ ಮಾನ್ಯರ ಗಮನಕ್ಕೆ ಕೂಡ ತಂದಿದ್ದೇವೆ. ಅದ್ರ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ.